ಫ್ರೆಶರ್ ಸೈನ್ಸ್ ಗುಡ್ ಈವ್ನಿಂಗ್ ಆ್ಯಂಡ್ ಐ ವಾಂಟ್ ಟು ಕಂಟಿನ್ಯೂ ದಿಸ್ ಮೆಸೇಜ್ ಐ ವಾಸ್ ಟಾಕಿಂಗ್ ಅಬೌಟ್ ಪ್ರಿಡೆಸ್ಟಿನೇಷನ್ ಆಲ್ ರೈಟ್ ದ ಬೆಸ್ಟ್ ಪ್ಲೇಸ್ ಇನ್ ಲೈಫ್ ದ ಬೆಸ್ಟ್ ಆ್ಯಂಡ್ ದ ಬೆಸ್ಟ್ ಪ್ಲೇಸ್ ಇನ್ ಲೈಫ್ ಇಸ್ ವೇರ್ ಗಾಡ್ ವಾಂಟ್ಸ್ ಯು ಟು ಬಿ ಇಟ್ಸ್ ವೇರ್ ದ ಹೋಲಿ ಸ್ಪಿರಿಟ್ ವಾಂಟ್ಸ್ ಯು ಟು ಬಿ ಪವಿತ್ರಾತ್ಮನ್ನು ಎಲ್ಲಿ ಇರಲಿಕ್ಕೆ ಹೇಳ್ತಾನೋ ಅಥವಾ ಏನು ಮಾಡಲಿಕ್ಕೆ ಹೇಳ್ತಾನೋ ಅದನ್ನು ಮಾಡುವುದು ಆ ಸ್ಥಳದಲ್ಲಿ ಇರುವುದೇ ಒಂದು ಅತ್ಯುತ್ತಮವಾದಂಥ ಜೀವಿತ ಎಂಬುದಾಗಿ ನಾನು ಕರಲಿಕ್ಕೆ ಹೋಗ್ತೇನೆ ಈ ಈ ಪೂರ್ವ ನಿರ್ಣಯದಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದೇ ಪ್ರ ಪ್ರಮುಖ ಪಾತ್ರ ವಹಿಸುವಂಥ ದೇವರೇ ಪವಿತ್ರ ಆತ್ಮ ದೇವರು ಯು ಆಲ್ ನೋ ಹೂ ದ ಈಸ್ ಸಮ್ ನೋ ಹೂ ದ ಹೋಲಿ ಸ್ಪಿರಿಟ್ ಓಕೆ ಹೀಸ್ ದ ಲಾರ್ಡ್ ಸೆಲ್ಫ್ ಇನ್ ದ ಸ್ಪಿರಿಟ್ ಕರ್ತನಾದ ತಾನೇ ಆತ್ಮದ ರೂಪದಲ್ಲಿ ಓಕೆ ಇಸ್ ನೋ ಕಾಂಪಿಟೇಷನ್ ಇನ್ ಟ್ರೈ ಯೂನ್ ಗಾಡ್ ದ ಸೇಮ್ ಲಾರ್ಡ್ ಜೀಸಸ್ ಈ ದ ಸೇಮ್ ಫಾದರ್ ಇನಸ್ ರೈಟ್ ಹಿ ಇಸ್ ದ ಸ್ಪಿರಿಟ್ ಆ್ಯಂಡ್ ಹಿ ಇಸ್ ಗಾಡ್ ಹಿಮ್ಸೆಲ್ಫ್ ದೇವರು ತಾನೆ ಆತ್ಮಸ್ವರೂಪದಲ್ಲಿ ದೇವರು ಆತ್ಮಸ್ವರೂಪ ಆತ್ಮಸ್ವರೂಪ ನಮ್ಮಲ್ಲಿ ತಾನೆ ಓಕೆ ಈ ಪೂರ್ವ ನಿರ್ಣಯ ಜಗದೋತ್ಪತ್ತಿಗೆ ಮುಂಚೆ ದೇವರು ಏನೆಲ್ಲ ತೀರ್ಮಾನ ಮಾಡಿದ್ನೋ ನೀವು ಯಾವ ದಾರಿಯಲ್ಲಿ ಹೋಗಬೇಕು ಏನೆಲ್ಲ ಮಾಡಬೇಕು ಈ ಭೂಮಿ ಮೇಲೆ ಇದರ ಕುರಿತಾಗಿ ಪರಿಪೂರ್ಣ ಜ್ಞಾನ ಹೊಂದಿರುವವನೇ ಪರಿಪೂರ್ಣ ಮಾರ್ಗ ಗೊತ್ತಿರೋದೆ ಪವಿತ್ರಾತ್ಮ ದೇವರಿಗೆ ಓಕೆ ನೀವೆಲ್ಲರೂ ಟೂರ್ಗೆ ಹೋದ್ರೆ ಹೊಸ ಸ್ಥಳಕ್ಕೆ ಹೋದ್ರೆ ಹೇಗೆ ಮಾರ್ಗ ಗೊತ್ತಾಗುತ್ತೆ ಗೈಡ್ ಇದ್ರೆ ಗೈಡ್ ನಿಮಗೆ ತೋರಿಸ್ಕೊಡ್ತಾರೆ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕು ಈ ಸ್ಥಳ ಏನು ಆ ಸ್ಥಳ ಏನು ಮುಂದೆ ಏನು ಮಾಡ್ಬೇಕು ಎಲ್ಲಿ ಹೋಗ್ಬಾರ್ದು ಎವ್ರಿಥಿಂಗ್ ದ ಗೈಡ್ ನೋಸ್ ದ ಡೀಟೇಲ್ಸ್ ಆಫ್ ದ ನ್ಯೂ ಸಿಟಿ ಆರ್ ದ ನ್ಯೂ ಪ್ಲೇಸ್ ಇಫ್ ಯು ಆರ್ ಅ ಟೂರಿಸ್ಟ್ ಇನ್ ಎನಿ ಪ್ಲೇಸ್ ಇನ್ ದ ಸೇಮ್ ವಿತ್ ದ ಸ್ಪಿರಿಟ್ ನೋಸ್ ಎವ್ರಿ ಡೀಟೇಲ್ ಯು ಆರ್ ಅ ಟೂರಿಸ್ಟ್ ಇನ್ ದಿಸ್ ಅರ್ಥ್ ಗಾಡ್ ಸೆಂಟ್ ಯು ಇನ್ ದಿಸ್ ಅರ್ತ್ ಯು ಆರ್ ನಾಟ್ ಆನ್ ಆಕ್ಸಿಡೆಂಟ್ ಅಕಸ್ಮಾತ್ ಆಗಿ ನೀವು ಭೂಮಿ ಮೇಲೆ ಬಂದಿಲ್ಲ ಗಾಡ್ ಪರ್ಪಸ್ಫುಲಿ ಸೆಂಟ್ ಯು ಹಿ ಗಿಫ್ಟೆಡ್ ಯು ಟು ಯುವರ್ ಪೇರೆಂಟ್ಸ್ ನಿಮ್ಮ ತಂದೆ ತಾಯಿಗಳಿಗೆ ದೇವರು ಜನ್ ಉಡುಗೊರೆ ಕೊಟ್ಟಿರೋದು ಗರ್ಭಫಲ ಅದು ಆತನ ಬಹುಮಾನ ಎಂಬುದಾಗಿ ಹೇಳಿದೆ ಅವನು ಕೊಟ್ಟಂಥ ಬಹುಮಾನ ನಿಮ್ಮ ತಂದೆ ತಾಯಿಗಳಿಗೆ ಓಕೆ ಕೆಲವು ವರ್ಷಗಳವರು ಬೆಳೆಸ್ತಾರೆ ವೆನ್ ಯು ರೀಚ್ ದ ಅಡಲ್ಟ್ ಹೇ ಅಡಲ್ಟ್ಹುಡ್ ಅದಾದ ಮೇಲೆ ದೇವರ ವಾಕ್ಯದ ಮುಖಾಂತರ ನೀವು ನಿಮ್ಮನ್ನು ನಡ್ಸ್ಕೊಳ್ಳೋಕದನ್ನು ಕಲಿಬೇಕು ದೇವರ ಆತ್ಮನಿಗೆ ನಡ್ಸ್ಕೊಳ್ಳೋದಕ್ಕೆ ಬಿಡಬೇಕು ರೋಮಾಪುರ ಎಂಟ್ರಲ್ಲಿ ದೇವರು ವಾಕ್ಯ ಹೇಳುತ್ತೆ ಯಾರ್ಯಾರು ದೇವರಾತ್ಮನಿಂದ ನಡೆಸಲ್ಪಡ್ತಾರೋ ಅವರು ದೇವಪುತ್ರರು ಅವರು ದೇವರ ಮಕ್ಕಳೆಂಬುದಾಗಿ ಸೊ ಓಕೆ ಒನ್ ಹೂ ಆರ್ ಲೆಟ್ ಬೈ ದ ಸ್ಪಿರಿಟ್ ದೇ ಆರ್ ದ ಸನ್ಸ್ ಆಫ್ ಗಾಡ್ ದ ಬೈಬಲ್ಸ್ ಇಸ್ ಇಫ್ ಯು ಆರ್ ನಾಟ್ ಲೆಟ್ ಬೈ ದ ಸ್ಪಿರಿಟ್ ಇಫ್ ಯು ಡೋಂಟ್ ಅಲೋ ದ ಹೋಲಿ ಸ್ಪಿರಿಟ್ ಟು ಲೀಡ್ ಯು ಯು ಆರ್ ನಾಟ್ ದ ಚೈಲ್ಡ್ ಆಫ್ ಗಾಡ್ ಯು ಆರ್ ನಾಟ್ ದ ಸನ್ಸ್ ಆಫ್ ಗಾಡ್ ಸೊ ದೇವರಾತ್ಮನ್ನು ನಿಮ್ಮನ್ನು ನಡೆಸಲು ನಿಮ್ಮನ್ನು ನೀವು ಬಿಟ್ಟು ಕೊಡ್ರಿ ನೀವು ಬಿಟ್ಟು ಕೊಟ್ರೆ He can bring beauty in your life. He will show you wonders. He will show you the path that you should go. Only the guide knows the path, and he is the Holy Spirit. He plays the major role, the great role in predestination. The Holy Spirit knows all the way. The Holy Spirit knows all the truths. He is the Spirit of Truth. Atanu Satya the Atman. All right. So there is a fight between your will and the Spirit's will. ನಿನ್ನ ಆಲೋಚನೆ ಒಂದಿರುತ್ತೆ ದೇವರ ಆತ್ಮನ ಆಲೋಚನೆ ಒಂದಿರುತ್ತೆ ಈ ಎರಡು ಒಂದಕ್ಕೊಂದು ಫೈಟ್ ಮಾಡ್ತಾ ಇರುತ್ತೆ ದೇವರ ವಾಕ್ಯ ಗಲತರ ಬರದ ಪತ್ರಿಕೆಯಲ್ಲಿ ಹೇಳ್ತಾರೆ ಸೊ ಈ ಫೈಟ್ನ ನೀವು ಜಯಿಸಬೇಕು ಅದಕ್ಕೆ ಉಪವಾಸ ಪ್ರಾರ್ಥನೆಗಳನ್ನು ಮಾಡಿರಿ ಕೆಲವು ದಿವಸಗಳು ದೇವರ ವಾಕ್ಯದಲ್ಲೇ ಆಳವಾಗಿ ಸಮಯಗಳನ್ನು ಕಲಿ ಕಲೀರಿ ಡಿಸ್ಕನೆಕ್ಟ್ ಸಮ್ ರಾಂಗ್ ಫ್ರೆಂಡ್ಸ್ ಡಿಸ್ಕನೆಕ್ಟ್ ರಾಂಗ್ ಪೀಪಲ್ ಕೆಲವು ವ್ಯಕ್ತಿಗಳು ನಿಮ್ಮ ಜೀವಿತದಲ್ಲಿ ಬರಬಾರ್ದು ಇಟ್ಸ್ ದೇ ಆರ್ ನಾಟ್ ಪ್ರಿಯರ್ಡೇನ್ ಫ್ರಮ್ ಗಾಡ್ ಓಕೆ ದೇವರಿಗೆ ಹೇಗೆ ಆಲೋಚನೆ ಇರುತ್ತೋ ವೈರಿ ಕೆಟುಕನು ಸೈತಾನನು ಅವನಿಗೂ ಕೂಡ ಆಲೋಚನೆ ಇರುತ್ತೆ ತಪ್ಪಾದ ವ್ಯಕ್ತಿಗಳನ್ನ ತಂದು ನಿಮ್ಮ ಜೀವಿತದಲ್ಲೇ ಬಿಟ್ಟು ಬಿಡ್ತಾನೆ ಸೊ ವೆನ್ ದೋಸ್ ಪೀಪಲ್ ಕಮ್ಸ್ ಯುವರ್ ಎನರ್ಜಿ ಇಸ್ ಡ್ರೈನ್ ಯು ಆರ್ ವೇಸ್ಟಿಂಗ್ ಯುವರ್ ಲೈಫ್ ಯು ಆರ್ ಇನ್ ರಾಂಗ್ ಪ್ಲೇಸ್ ಯು ಆರ್ ಇನ್ ರಾಂಗ್ ಜಾಬ್ ಯು ಆರ್ ಡೂಯಿಂಗ್ ರಾಂಗ್ ಥಿಂಗ್ಸ್ ಸೊ ದೇ ಆರ್ ಡೈವರ್ಟಿಂಗ್ ಯು ಫ್ರಮ್ ಪ್ರಿಡೆಸ್ಟಿನೇಷನ್ ದೇ ಆರ್ ಡೈವರ್ಟಿಂಗ್ ಯು ಫ್ರಮ್ ವಾಟ್ ಗಾಡ್ ಎಸ್ ಕಾಲ್ಡ್ ಯು ಟು ಡೂ ದೇವರು ಏನೆಲ್ಲ ಮಾಡಲಿಕ್ಕೆ ಹೇಳಿದ್ರು ಅದರಿಂದ ನಿಮ್ಮನ್ನು ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಸೊ ಐ ವಾಂಟ್ ಟು ಟೆಲ್ ಯು ಸ್ಟಾಪ್ ಡಿಸ್ಕನೆಕ್ಟ್ ಆ್ಯಂಡ್ ಕಮ್ ಬ್ಯಾಕ್ the original path the Holy Spirit knows the path and become friend with the spirit the Holy Spirit can even teach you like your teachers if you allow him if you sit privately with him he is your friend he can mentor you he can literally bring ideas he can teach all the subjects if you allow him if you concentrate on him if you focus on Him, there is God. So God bless you. I have added, you know, the extra premium information. He is the Holy Spirit, one who can guide you. The predestination is at work in you. God bless you.